ಸಮವಸ್ತ್ರವನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳಾದಂತಹ ವಿಜಯಣ್ಣ ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಸಹ ಸ್ವಾಗತವನ್ನು ಕೋರುತ್ತಾ, ಮುಖ್ಯವಾಗಿ ಎರಡೇ ಎರಡು ವಿಷಯ ಮಾತಾಡ್ಬಿಡ್ತೀನಿ. ಆಟೋ ಚಾಲಕರು ಇಲ್ಲಿ ಬಂದಿರೋ ಯಾರು ನಮಗೆ ಸಂಬಂಧ ಇರಲ್ಲ, ನಮ್ಗೆ ಸ್ನೇಹಿತರು ಆಗಿರಲ್ಲ. ಅಪಘಾತ ಆದಾಗ, ತೊಂದರೆ ಆದಾಗ, ಬಸ್ ಇಳಿದು ಯಾವಾಗ ರಾತ್ರಿ ಯಾವಾಗ ಹೋದಾಗ ನಾವ್ ಹೆಸರಿಟ್ಟು ಕರೆಯಲ್ಲ, ಆಟೋ ಅಂದ್ಬಿಡ್ತೀವಿ, ಡೈರೆಕ್ಟ್ ಆಗಿ ಬಂದ್ಬಿಡ್ತಾರೆ ನಮ್ಗೆ. ಅಂತ ಸಂಪರ್ಕವನ್ನು ಕಂಡು ಅವರ ಮನೆಯವರೆಗೂ ತಲುಪುವಂತ ಯಾರಾದ್ರೂ ಇದಾರು ಮಾಡ್ತಾರಪ್ಪ ಅಂದ್ರೆ ಸೇವೆ ಅದು ಮಾಡಿದ್ರೆ ನೀವು ಒಂದು ದೊಡ್ಡ ಸಮಾಜ ಸೇವೆ ಮಾಡ್ತಾರೆ ಅಂತ, ನೀವು ಒಬ್ಬ ನಾಯಕರು ಅಂತ ಹೇಳ್ಬಿಟ್ಟು ನನ್ನ ವೈಯಕ್ತಿಕವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆಟೋ ಚಾಲಕರು ಹಲವಾರು ಗಾಡಿಗಳಿಗೆ ಇನ್ಸೂರೆನ್ಸ್ ಅನ್ನ ಮಾಡ್ಕೊಂಡಿರಲ್ಲ. ದಯವಿಟ್ಟು ಅದನ್ನ ಇನ್ಸೂರೆನ್ಸ್ ಮಾಡ್ಕೊಂಡಿರ್ಬೇಕು, DL ಗಳನ್ನ ಕಡ್ಡಾಯವಾಗಿ ಮಾಡ್ಕೊಂಡಿರ್ಬೇಕಾಗತ್ತೆ. ಮತ್ತೆ ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ ಸಾರ್ ಹೇಳ್ದಂಗೆ ಈ ಡ್ರೆಸ್ ಅನ್ನ ಹಾಕೋದಕ್ಕೆ ಎಲ್ರಿಗೂ ಅರ್ಹರಲ್ಲ, ಎಲ್ರೂ ಅರ್ಹ ಪಡೆಯಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಪೊಲೀಸ್ ಇಲಾಖೆಯಲ್ಲಿ ಜಾಬ್ ತಗೊಳ್ಬೇಕು ಅಂದ್ರೆ ತುಂಬಾ ಶ್ರಮ ಪಟ್ಟು ಓದಿ ಸೆಲೆಕ್ಟ್ ಆಗ್ಬೇಕು ಅಂದ್ರೆ ತುಂಬಾ ಕಷ್ಟ ಇಟ್ಟು ಸೆಲೆಕ್ಟ್ ಆಗ್ತಾರೆ. ಆದ್ರೆ ಇನ್ ಕೆಲವರು ಬೇರೆ ಏನೇನೋ ವಿವಿಧ ವಿಭಾಗಗಳಿಂದ ಬಂದ್ರು ಡೈಲಿ ಖಾಕಿ ಡ್ರೆಸ್ ಹಾಕೊಂಡ್ ಬರ್ತೀವಿ ಅಂದ್ರೆ ಆಗೋಕ್ಕಾಗಲ್ಲ. ಆದ್ರೆ ನೀವು ನಿಮ್ಮ ಇದೆಯದ ವಾಹನಕ್ಕೆ ತಗೊಳಕ್ಕೆ ಅದು ನಿಮ್ಗೆ ಕೊಟ್ಟಿರುವಂತ ದೊಡ್ಡ ಕೊಡುಗೆ. ಆ ಡ್ರೆಸ್ ಅನ್ನ ನೀವು ಹಾಕೊಂಡು ಒಂದು ಗಟ್ಸ್ ತರ ನೀವು ಮಾಡ್ಕೊಂಡು ಡ್ರೈವಿಂಗ್ ಮಾಡ್ತಾ ಇದ್ರೆ ನೀವು ಗ್ರೇಟ್ಸ್. ನಿಮ್ಗೆ ನಾನು ಸಲ ಮಾಡ್ಬೇಕಾಗತ್ತೆ ದಯವಿಟ್ಟು. ಅದು ಇದು ಯಾಕಂದ್ರೆ ನಾನು ಪೊಲೀಸ್ ಆಗೋದಕ್ಕೆ ಸುಮಾರು 4 ಸಲ ಪೊಲೀಸ್ಗೆ ಫಿಟ್ನೆಸ್, ಫಿಸಿಕಲ್ ಫಿಟ್ನೆಸ್ ಮಾಡಿ ಫೈಟ್ ಮಾಡಿದ್ರು ಸಹ ಒಂದೇ ಒಂದು ಎಲ್ಲ ಮಾಡ್ತೀನಿ, ಲಾಸ್ಟ್ ಹೈಟಲ್ಲಿ ಇಲ್ಲ. ಹೈಟ್ ಇಲ್ಲದೆ ಇದ್ರೆ ಒಂದೇ ಒಂದು ಉದ್ದೇಶದಿಂದ ನಾನು ಇದಾದೆ, ಫೈಲ್ಯೂರ್ ಆಗ್ಬಿಟ್ಟೆ. ಆರ್ಮಿನಲ್ಲಿ 2 ಸಲ ಸೆಲೆಕ್ಟ್ ಆಗಿ ಹೈಟಲ್ಲೇ ನಾನು ಡೌನ್ ಆಗಿದ್ದು. ಅಂದ್ರೆ ಆ ಬಟ್ಟೆ ಹಾಕೊಳ್ಳೋಕ್ಕೂ ನಮ್ಗೆ ಆ ಶಕ್ತಿ ಮತ್ತೆ ಆ ಧೈರ್ಯ ಅನ್ನೋದು ಇರ್ಬೇಕಾಗುತ್ತೆ. ಇಷ್ಟು ಹೇಳೋದಕ್ಕೆ ಹೇಳ್ತೀನಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ದಯವಿಟ್ಟು ನಮ್ಮ ಇವಾಗ ಮುಳಬಾಗ್ಲಲ್ಲಿ ಸಿಗ್ನಲ್ಸ್ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಎಷ್ಟೋ ಸಲ ನಾವು ನೋಡ್ತಾ ಇರ್ತೀವಿ, ಹಿಂದೆ ಮುಂದೆ ಬರ್ತಾ ಇರ್ತೀವಿ, ಆಟೋ ಚಾಲಕರು ಹೋಗ್ತಾ ಇರ್ತಾರೆ, ತಿರ್ಕೊಳ್ಳುವಾಗ ಕೈ ಇಡಲ್ಲ. ಮತ್ತೆ ಹಲವಾರು ಗಾಡಿಗಳಿಗೆ ಇಂಡಿಕೇಟರ್ಸ್ ಇರಲ್ಲ ಸರ್, ಇಂಡಿಕೇಟರ್ಸ್ ಇರಲ್ಲ. ಮತ್ತೆ ಕೆಲವರು ಬರುವಾಗ ನೈಟ್ ಟೈಮ್ ಬಂದಾಗ ಹೆಡ್ಲೈಟ್ ಚಿಕ್ಕದಾಗಿರುತ್ತೆ, ಲೈಟ್ ಕಡಿಮೆ ಇರುತ್ತೆ. ಅದರಿಂದ ಎಷ್ಟೋ ಅಪಘಾತಗಳಾಗಿದ್ದಾವೆ, ಖಂಡಿತ ಆಗಿದ್ದಾವೆ. ದಯವಿಟ್ಟು ನಿಮ್ ಇಂಡಿಕೇಟರ್ಗಳನ್ನ ಮತ್ತೆ ಮುಂದೆ ಹೆಡ್ಲೈಟ್ಗಳನ್ನ ದಯವಿಟ್ಟು ಅದನ್ನ ಚೆನ್ನಾಗಿ ನೋಡ್ಕೊಂಡು ಸಿಗ್ನಲ್ಸ್ ಅಲ್ಲಿ ಆರಾಮಾಗಿ ಡ್ರೈವ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಮ್ ಸಲಹೆ ಮಾಡ್ತಾ ಇದೀನಿ. ಎಲ್ಲರಿಗೂ ನಮಸ್ಕಾರ.